ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ, ಏನಾದರೂ ತಗೊಂಬರ್ಲಾ ಗಗನ?
ಏನು ತಗೊಂಬರ್ತೀರ? ಅದೇ ಹಣ್ಣು ಏನಾದರೂ ತಗೊಂಬರೋದಾದ್ರೆ ತಗೊಂಬರ್ರಿ. ನರ್ಸರಿಗೆ ಹೋಗ್ಬರ್ಬೇಕಾಯ್ತು. ಒಳ್ಳೊಳ್ಳೆ ಫ್ಲವರ್ಗಳು ತಗೊಂಬಂದು ಇಲ್ಲಿ ಫ್ಲವರ್ಗಳೆಲ್ಲ ಬೆಳೆಸ್ಬೇಕಂತ ನನಗೆ ತುಂಬ ಆಸೆ ಐತೆ. ಮನೆ ಮುಂದೆ ಚೆನ್ನಾಗಿರುತ್ತೆ, ಹೂವಿನ ಗಿಡಗಳಿದ್ರೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಬೆಳೆಸ್ಬೇಕಂತ ನನಗೆ ತುಂಬ ಆಸೆ ಐತೆ. ಹೋಗಿ ತಗೊಂಬರೋಣವಾ?
ಸರಿ ಆಯ್ತು ಹೇಳಿ, ಮಾರ್ಕೆಟ್ಗೆ ಹೋಗಿ ಬರ್ತೀನಿ. ಸ್ವಲ್ಪ ಕೆಲಸ ಐತೆ, ಅಲ್ಲಾಗೆ ಯಾರನ್ನೋ ಮೀಟ್ ಮಾಡ್ಕೊಂಡು ಬರಬೇಕು, ಹೋಗಿ ಬರ್ತೀನಾ?
ಹಾಂ ಸರಿ ಆಯ್ತು, ಆಮೇಲೆ ಹೋಗೋಣ ಹೇಳು. ಹ್ಞೂ ಹೋಗಿ ಮಾತಾಡಿಸ್ಕೊಂಡು ಬರೋಗು. ಹಿಂಗಿರ್ಬೇಕು ಮನೆ ಮುಂದೆ ವಿಶಾಲವಾಗಿ ಜಾಗ. ಹಿಂಗಿದ್ಬಿಟ್ರೆ ಒಳ್ಳೊಳ್ಳೆ ಗಿಡಗಳು ಹಾಕೋಬೋದು, ಒಳ್ಳೊಳ್ಳೆ ಒಂಥರ ಚೆನ್ನಾಗಿರುತ್ತೆ ವಾತಾವರಣ. ಹ್ಞೂ ಮನೆ ಮುಂದೆ ಗಿಡ ಮರ ಇದ್ದರೆ ಅಲ್ಲೇ ವಾತಾವರಣ ಒಂಥರ. ಮನೆ ಮುಂದೆ ಗಿಡ ಇಲ್ಲದ ಮನೆ ಹತ್ರ ಕೂತ್ಕೊಂಡು, ಗಿಡ ಇರೋ ಮನೆ ಹತ್ರ ಕೂತ್ಕೊಂಡು ವ್ಯತ್ಯಾಸ ನೋಡಿದ್ರೆ ಗೊತ್ತಾಗುತ್ತೆ. ಹ್ಞೂ ಎಲ್ಲ ಗಿಡಗಳಿದ್ರೆ ಗಾಳಿ ಬೀಸ್ತಾ ಇದ್ದರೆ ತಣ್ಣಗಿರುತ್ತೆ ಹಂಗೆ. ನನಗೇನೋ ಈ ವಾತಾವರಣ ತುಂಬ ಇಷ್ಟ. ಗಗನ, ಗಗನ ಅಕ್ಕ ಬನ್ನಿ, ಬಾರಕ್ಕ, ಬಾ ಬಾ ಒಳಗಡೆ ಹೋಗೋಣ, ಕಾಫಿ ಮಾಡ್ತೀನಿ. ಏನೋ ಬೇಡ ನನಗೆ ಕಾಫಿ ಟೀ ಏನೋ, ನಾನು ಇವಾಗ ಏನೋ ಮಾತಾಡಬೇಕಾಗಿತ್ತು ಅದಕ್ಕೆ ಬಂದೆ ನಿನ್ನ ಹತ್ರ. ಏನಕ್ಕ ಏನು ಮಾತಾಡಬೇಕು? ಏನಿಲ್ಲ, ಆ ಚೇತುನ ನಿಮ್ಮ ಮನೇಲಿ ಇಟ್ಕೋಬೇಡಿ. ಹ್ಞೂ ನೀನು ಏನಾದರೂ ಒಂದು ಬೈದ್ಬಿಟ್ಟು ಆಚೆ ಕಳಿಸು. ಹ್ಞೂ ನೀನು ನಿಮ್ಮ ಮನೇಲಿ ಇಟ್ಕೊಂಡ್ರೆ ಅಷ್ಟೇನೆ. ಹ್ಞೂ ನೀನು ಯಾಕೆ ಇಕ್ಕೆಂತೀಯ ನಿಮ್ಮ ಮನೆಯಾಗೆ? ನೀನು ಮಾಡಿಕ ಅಂಥದ್ದೇನು? ನಾನು ಹೆಂಡ್ತಿ ಆದಳು ಇರಬೇಕಾದ್ರೆ ನಿನಗೆಲ್ಲ ಯಾಕೆ ತಲೆನೋವು? ಅದಕ್ಕೇನೆ ಬೈದು ಕಳಿಸ್ಬಿಡು. ಹ್ಞೂ ಈ ಮನೆಯಾಗೆ ಇರಿಸ್ಕೋಬೇಡ ನೀನು. ಅಯ್ಯೋ ಬೈದು ಕಳಿಸ್ಬಿಡು ಅಂತಂದರೆ ನಾನು ಹಂಗೆಲ್ಲ ಬೈಯೋಕ್ಕಾಗಲ್ಲ. ಹ್ಞೂ ಯಾಕೆ ಬೈಯೋಣ ಹೇಳು? ಹ್ಞೂ ನಾನು ಬೈಯೋಕ್ಕಾಗಲ್ಲ. ಇವಾಗ ನಮ್ಮ ಅತ್ತೆ ನಮ್ಮ ಮಾವ ಅವರೇ ಸುಮ್ಮನಿರ್ಬೇಕಾದ್ರೆ ದೊಡ್ಡ ದೊಡ್ಡವರು, ನಾನು ಬೈಯಿಲ್ಲ. ಹಾಂ ನೆನ್ನೆ ಮೊನ್ನೆ ಬಂದಿರೋಳು ನಾನು ಬೈದರೆ ಅದಕ್ಕೊಂದು ಅರ್ಥ ಇರುತ್ತಾ? ಹಾಂ ಅವರೇ ಇಷ್ಟಪಟ್ಟು ನೋಡ್ಕೊತಾ ಇದ್ದಾರೆ ಅಂದಮೇಲೆ ನಾನು ಬೈಯೋದಿಲ್ಲ ಅಕ್ಕ. ಹ್ಞೂ ನೀವೇನೇ ಹೇಳಿ ನಾನು ಮಾತಾಡೋದಿಲ್ಲ. ಹ್ಞೂ ನನಗೇನು ನೋಡ್ಕೊಂತೀನಿ ಅಷ್ಟೇ. ಹ್ಞೂ ನಮ್ಮ ಅತ್ತೆ ನಮ್ಮ ಮಾವ ಹೇಳ್ದಂಗೆ ಕೇಳ್ತೇನೆ. ಅಲ್ಲ ಸುಮ್ಮನೆ ಹಂಗನ್ನು ಅಂತ ಹೇಳ್ತಾ ಇರೋದು. ಹ್ಞೂ ನೀನು ಹಂಗೆ ಬೈದರೆ ಅವನು ನಮ್ಮ ತಕ್ಕ ಬರೋದಿಲ್ಲ ಅಂತಂದರೆ ಬರಲ್ಲ. ಹಾಂ ಇಲ್ಲದಿದ್ದು ಮಾಡ್ತಾನೆ, ಅದಕ್ಕೋಸ್ಕರ ನೀನು ಬೈದರೆ ಬಿಡು, ಇವರೆಲ್ಲ ಬೈತಾರಲ್ಲ ಈ ಮನೆಯಲ್ಲಿರೋಕ್ಕಾಗಲ್ಲ ಅಂತ. ಅವಾಗ ನಾವು ಗಂಡ ಹೆಂಡ್ತಿ ಚೆನ್ನಾಗಿರೋಕ್ಕಾಗಿ ಹೇಳ್ತಿದೀವಿ ಅಷ್ಟೇ. ಹ್ಞೂ ನಾವು ಗಂಡ ಹೆಂಡ್ತಿ ಚೆನ್ನಾಗಿರ್ಬೇಕೋ ಬೇಡವೋ? ಹಾಂ ನಾವು ಗಂಡ ಹೆಂಡ್ತಿ ಚೆನ್ನಾಗಿರೋದು ನಿನಗೆ ಇಷ್ಟ ಆಯ್ತಾ ಇಲ್ವೋ? ಅಯ್ಯೋ ನನಗೆಲ್ಲ ಆ ರೀತಿ ಎಲ್ಲ ಇಲ್ಲ. ನಿಮ್ಮ ಮಧ್ಯೆ ಏನು ಜಗಳ ಆಗೈತೆ ಅಂತ ನನಗೇನು ಗೊತ್ತು ಹೇಳಕ್ಕ? ಹ್ಞೂ ನಮ್ಮ ಹತ್ರ ಅವ್ರು ಮಾತಾಡೋದೇ ಇಲ್ಲ. ಹ್ಞೂ ನಾನು ಅವ್ರನ್ನ ಬಂದಾಗಿಂದ ನಾನು ಮಾತಾಡ್ಸೋಕ್ಕೆ ಹೋಗಿಲ್ಲ. ಅವ್ರ ಪಾಡಿಗೆ ಅವ್ರು ಊಟ ಮಾಡ್ತಾರೆ ಇದ್ದಾರೆ ಅಷ್ಟೇ. ಹ್ಞೂ ನನಗೇನು ನೀವೇನಕ್ಕೆ ಜಗಳ ಆಡಿದ್ದೀರಾ, ಏನಕ್ಕೆ ಹಿಂಗಿದ್ದೀರಾ, ನನಗೇನು ಗೊತ್ತಿಲ್ಲ. ಬಾ ಹಿಂಗೆ ನಾವೇನಕ್ಕೆ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ದೀವಿ, ಜಗಳ ಮಾಡ್ಕೊಂಡು ಬಂದಿಲ್ಲ ಇದ್ದಾರೆ ಇವ್ರ ಮನೆಯಲ್ಲಿ. ಹ್ಞೂ ಅವರು ಬರ್ಬೇಕು ನಮ್ಮ ಜೊತೆಗೆ, ನನ್ನ ಜೊತೆಗೆ ಚೆನ್ನಾಗಿರ್ಬೇಕು ಅಂತಂದರೆ ನೀನು ಈ ಮನೆಯಾಗೆ ಗಳಂಪ ನಾನು ಬಂದಿದ್ದೀನಿ, ಇನ್ನು ನಿಮ್ಮ ಹೆಂಡತಿ ಹತ್ರ ಹೋಗು, ನಮಗೆ ನೋಡ್ಕೊಂಬಕ್ಕಾಗಲ್ಲ ಅಂತ ನೀನು ಹೇಳಬೇಕು. ಹ್ಞೂ ನಿಮ್ಮ ಅತ್ತೆ ಅಂತೂ ಹೇಳಲ್ಲ ಅವರು. ಹ್ಞೂ ಗಂಡ ಹೆಂಡ್ತಿನ ದೂರ ಮಾಡೋಕ್ಕೆ ಕಾಯ್ತಿರ್ತಾರೆ. ನಾಳೆ ಹೊತ್ನಾಗ ನಿಮಗೂ ಹಂಗೆ ಮಾಡ್ತಾರೆ ನೋಡು, ಹೇಳಿರ್ತೀನಿ. ಹ್ಞೂ ನಿಮ್ಮ ಅತ್ತೆ ಬಗ್ಗೆ ಏನೂ ಗೊತ್ತಿಲ್ಲ, ನನಗೆ ಗೊತ್ತೈತೆ. ಅಲ್ಲ ನೋಡು, ನಾನು ಅವ್ರು ಚೆನ್ನಾಗಿರೋದು ನೋಡಿ ಇಲ್ಲಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ನಿಮ್ಮ ಅತ್ತೆನೇ ಇಲ್ಲದೆಲ್ಲ ಹೇಳ್ಕೊಟ್ಟವ್ರೆ. ಅಯ್ಯೋ, ನಮ್ಮ ಅತ್ತೆ ಆ ರೀತಿ ಮಾಡೋದಿಲ್ಲ ಅಕ್ಕ, ನಮ್ಮ ಅತ್ತೆ ಬಗ್ಗೆ ಆ ರೀತಿ ಮಾತಾಡಬೇಡ. ಈಗ ನೀನು ಅವ್ರು ಕಣ್ಣಾರೆ ನೋಡ್ದ, ಅವ್ರು ಮಾತಾಡಿದ್ದು ಅವ್ರು ಹೇಳ್ಕೊಟ್ಟಿದ್ದು ಏನಾದ್ರೂ ಅಲ್ಲೇ ಸಡನ್ನಾಗಿ ಅಂದ್ಬಿಡು, ಸುಮ್ಮನೆ ಕಾಣ್ದಲ್ಲೇ ಏನಕ್ಕೆ ಮಾತಾಡ್ತೀಯಕ್ಕ, ಹಂಗೆಲ್ಲ ಮಾತಾಡಬೇಡ. ಅಯ್ಯೋ ನೀನು ನಾವೇನೇನು ಕಾಣ್ದಲ್ಲೇ ಮಾತಾಡಲ್ಲ, ಎಲ್ಲ ಕಂಡೆ ಮಾತಾಡೋದು ಎಲ್ಲನ. ನಿಮ್ಮ ಅತ್ತೆ ಮಾಡಿರೋದು ನನಗೆಲ್ಲ ಚೆನ್ನಾಗಿ ಗೊತ್ತೈತೆ. ಅದಕ್ಕೆ ಫಸ್ಟು ಅವನಿಗೆ ಬೈದು ಹೆಂಡತಿ ಜೊತೆ ಚೆನ್ನಾಗಿರೋಗು, ನಾವು ಮಾಡಿಡೋಕ್ಕಾಗಲ್ಲ ಅಂತ ಹೇಳಿ ಮನೆಯಾಗೆ ಬೈ ನೀನು. ಹ್ಞೂ ಬೈದರೆ ಅವಾಗ ಬರ್ತಾನೆ. ಹೇಳ್ತಾ ಇದೀಯನಮ್ಮ ಭವ್ಯ? ಹ್ಞೂ ಹೇಳ್ತಾ ಇದ್ದೀನಿ ಅಜ್ಜಿ. ಹ್ಞೂ ನೀನು ನಿಮ್ಮ ಮನೇಲಿ ಇಕ್ಕೆಮಕ್ಕೆ ಹೋಗ್ಬೇಡ, ಸುಮ್ಮನೆ ಕಳಿಸ್ಬಿಡು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ ನಿಮ್ಮ ಮನೇಲಿ ಇಕ್ಕೆ ಬೇಡ ಕಣಮ್ಮ ಅಂತ ಹೇಳಿ ಹ್ಞೂ ಕಳಿಸು ಅಂತ. ನಾನು ಅದು ಹೆಂಗೆ ಹೇಳೋಕ್ಕಾಗುತ್ತೆ ಹೇಳಕ್ಕ? ಹಾಂ ಅಲ್ಲ ಅಜ್ಜಿ, ನೀವೇ ಹೇಳ್ರಿ, ನಾನು ನಾನು ಅದು ಹೆಂಗೆ ಹೇಳೋಕ್ಕಾಗುತ್ತೆ? ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ನಾನಿನ್ನು ನಿನ್ನೆ ಮನೆ ಬಂದಿರೋಳು, ಸಡನ್ನಾಗಿ ಈ ರೀತಿ ಮಾತಾಡೋರೆ ನಮ್ಮ ಅತ್ತೆ ನಮ್ಮ ಮಾವನ ಹತ್ರ ನಾನು ನೋಡಪ್ಪ ಈ ಹುಡುಗಿ ಏನು ಇಂಥದ್ದಾಗೈತೆ ಅಂತ ಅನ್ನಿಸ್ಕೊಳ್ಳಲ್ವಾ? ಹಾಂ ನಾನಂತೂ ಹಂಗಂಬಲ್ಲ, ನೀವು ಏನು ಅನ್ಕೊಂಡ್ರು ಪರವಾಗಿಲ್ಲ, ನಾನಂತೂ ಹಂಗೆ ಹೇಳಲ್ಲ ಅವ್ರಿಗೆ. ಯಾಕಂದರೆ ಅವರೇನು ನನ್ನ ಮಾತಾಡ್ಸಿಲ್ಲ ಏನಿಲ್ಲ, ಸುಮ್ಮನೆ ಏನಕ್ಕೆ ನಮ್ಮ ನನಗೇನು ಅವ್ರದ್ದೇನು ತೊಂದರೆ ಮಾಡಿಲ್ಲ, ಅವರಿಂದ ಏನು ನನಗೆ ತೊಂದರೆ ಆಗಿಲ್ಲ ಏನಿಲ್ಲ. ತೊಂದರೆ ಆಗಿರೋದಲ್ಲ ಕಣೆ, ಮನೆಯಾಗ ಇರಿಸ್ಕೊಂಡಿದೆಯಲ್ಲ. ಹ್ಞೂ ಅವ್ರ ಅಪ್ಪಯ್ಯ ಅವ್ರ ಅಮ್ಮಯ್ಯ ಹೆಂಡ್ತಿ ಅಜ್ಜಿ ಎಲ್ಲ ಇರಬೇಕಾದ್ರೆ ನಿಮ್ಮ ಮನೆಯಾಗಿದ್ದರೆ ನಿಮ್ಮದು ಖರ್ಚಾಗೋದು, ಹ್ಞೂ ನಿಮ್ದು ಹೋಗೋದು ನಿನಗೆ ಗೊತ್ತಾಗಲ್ಲ. ಅದಕ್ಕೇನೆ ನಿಮ್ಮ ಅತ್ತಿಗಂತೂ ಗೊತ್ತಾಗಲ್ಲ. ಹ್ಞೂ ಅವಳು ಸುಮ್ಮನೆ ಎಲ್ಲರೂ ದೂರ ಮಾಡಿ ದೂರ ಆಗಲಿ ಅಂತೇಳಿ ಇಲ್ಲದೆಲ್ಲ ಹೇಳ್ತಾಳೆ ನಿಮ್ಮ ಅತ್ತೆ. ನಿಮ್ಮ ಅತ್ತಿಗಂತೂ ಗೊತ್ತಾಗಲ್ಲ ಅಂದಮೇಲೆ ನಿನ್ಗಾದ್ರೂ ಗೊತ್ತಾಗಲ್ವೇ? ಹ್ಞೂ ನಿಮ್ಮ ಮನೆಯಾಗೆ ನೀನು ಈಗ ನಿಮ್ಮ ಮನೆಯಾಗೆ ನಾವು ನಿದ್ದೆ ಅಂತಂದರೆ ಆ ಮನೆ ಮಗನೇ ಅಂತೇಳಿ ನಾಳೆ ಹೊತ್ತಿನ ಭಾಗ ಕೊಡಬೇಕಾಗುತ್ತೆ. ಅದಕ್ಕೇನೆ ಹ್ಞೂ ಹೇಳೋದು. ಅಂಥ ಸಮಯ ಸಂದರ್ಭ ಬಂದಾಗ ಏನಿದ್ರು ನಮ್ಮಪ್ಪ ನಮ್ಮತ್ತೆ ನಮ್ಮ ಮಾವ ಎಲ್ಲರೂ ಇದ್ದಾರೆ, ದೊಡ್ಡ ದೊಡ್ಡವರು ಇದ್ದಾರೆ, ಅವ್ರು ದೊಡ್ಡ ನಿರ್ಧಾರ ತಗೊಂಬಕ್ಕೆ ಅವರು ಇದ್ದಾರೆ. ಹ್ಞೂ ನಾವು ಅವೆಲ್ಲ ಮಾತಾಡೋಕ್ಕಾಗಲ್ಲ. ಅದಷ್ಟು ಕೇಳು ಗಗನ, ನಾನು ಈಗ ನಾನು ಚೇತು ಇಬ್ಬರು ಚೆನ್ನಾಗಿರೋದಕ್ಕಾಗಿ ಹೇಳೋದಕ್ಕೆ ಬಂದಿದ್ದೀನಿ ಅಷ್ಟೇ. ಹ್ಞೂ ಅರ್ಥ ಮಾಡ್ಕೊ, ನೀನು ಹೇಳಿದ್ರೆ ಕೇಳ್ತಾನೆ. ಯಾಕಂದರೆ ನೋಡಪ್ಪ ಇವ್ರು ಬಂದವ್ರೆ, ಇವ್ರು ಬಂದಮೇಲೆ ನಾನು ಈ ರೀತಿ ಇಲ್ಲಿ ಮನೆಯಾಗ ಇರಬಾರ್ದು, ಇವ್ರಿಗೆ ಮದುವೆ ಆಗೈತೆ ಇವನ್ಗೂ ಅಂತ ಹೇಳಿ ಬಂದ್ಬಿಡ್ತಾನೆ. ಹ್ಞೂ ಮನೆ ಐತೆ, ಅಪ್ಪ ಅಮ್ಮ ಇದ್ದಾರೆ, ಹಾಂ ನಾನಿದ್ದೀನಿ, ಎಲ್ಲ ಮನೆ ಇರಬೇಕಾದ್ರೆ ಬಿಟ್ಟು ಬಂದ್ಬಿಟ್ಟು ಕಂಡವ್ರ ಮನೆಯಾಗಿದ್ದರೆ ಹೆಂಗೆ? ಹಾಂ ಹೆಂಡ್ತಿನ ಬೇರೆ ಬಿಟ್ಟು ಹಿಂಗೆ ಬೇರೆ ಮನೆಯಾಗಿದ್ದರೆ ಏನು ಹೇಳು, ನೀನೇ ಅರ್ಥ ಮಾಡ್ಕೊ. ಹಾಂ ನಮಗೂ ಎಷ್ಟು ಆಸೆ ಇರುತ್ತೆ ಗಂಡ ಜೊತೆಗಿರಬೇಕು ಅಂತೇಳಿ. ಹಿಂಗೆ ಮಾಡಿದ್ರೆ ನೀನೇ ಏನಾದರೂ ಮಾಡಿ ಕಳಿಸ್ಬೇಕು. ಹ್ಞೂ ನೀನೇ ಕಳಿಸ್ಬೇಕು ಗಗನ, ಏನೋ ನಿನ್ನ ಹತ್ರ ಒಳ್ಳೆ ಮನಸ್ಸೈತೆ, ಒಳ್ಳೆಯವಳು ಅಂತೇಳಿ ಕೇಳ್ಕೊಂತ ಇದ್ದೀನಿ. ಹ್ಞೂ ನನಗೆ ನಾವು ಅತ್ತೆ ಬುದ್ಧಿ ಇಷ್ಟ ಆಗೋದಿಲ್ಲ, ಆದರೆ ನೀನು ಒಳ್ಳೆಯವಳು, ಅರ್ಥ ಮಾಡ್ಕೊಂತೀಯ, ನೀನು ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಂಡಿರೋಳು, ಅರ್ಥ ಮಾಡ್ಕೊಂತೀಯ ಅಂತೇಳಿ ನಾನು ಅದಕ್ಕೇ ಕೇಳ್ತಾ ಇದ್ದೀನಿ. ಹ್ಞೂ ಏನೋ ಮಾಡಿ ನಿನ್ನ ಅಮ್ಮಯ್ಯ ಏನೋ ಒಂದು ಮಾಡಿ. ಅಯ್ಯೋ ನಾನು ಹಂಗೆಲ್ಲ ಹೇಳೋಕ್ಕಾಗಲ್ಲಪ್ಪ, ನೀವೇನು ಅನ್ಕೊಂಡ್ರು ಪರವಾಗಿಲ್ಲ, ನಾನು ಹೇಳಲ್ಲ ಅಷ್ಟೇ. ಸರಿ ಆಯ್ತು ಹೇಳಿ ಬರ್ತೀವಿ, ಹಂಗನ್ನು ಏನಾನ ಬಂದರೆ ಹೋಗ್ರಿ ನಿಮ್ಮ ಮನೆಗೆ ನೀವು ಅಂತ ಹೇಳಿ ಹೇಳು. ಹ್ಞೂ ಅಷ್ಟೇ, ನೀನೇನು ಮಾತಾಡೋಕೆ ಹೋಗ್ಬೇಡ, ಸುಮ್ಮನೆ ಹಂಗೆ ಹೇಳ್ಬಿಡು ಅಷ್ಟೇ. ನಡಿ ನಡಿ ನಡಿ, ಶಾಂತಮ್ಮ ಬಂತು. ಏನಮ್ಮ ಏನಮ್ಮ ಗಗನ, ಏನೋ ಮಾತಾಡ್ತಿದ್ರು ಅವರು? ನೋಡಜ್ಜಿ, ನಾನು ಆ ಚೇತು ಬಾವನ್ನ ಬೈದ್ಬಿಟ್ಟು ಕಳಿಸ್ಬೇಕಂತೆ. ಹ್ಞೂ, ನಮ್ಮ ಮನೇಲಿ ಇರಬೇಡ ನೀನು ಅಂತೇಳಿ ನಿನಗೆ ಗಲಾಟೆ ಮಾಡಿ ಕಳಿಸ್ಬೇಕು. ಹ್ಞೂ, ನೀನು ಹಂಗೆ ಹೇಳ್ಬೇಕು ಹಿಂಗೆ ಹೇಳ್ಬೇಕು, ನಿಮ್ಮ ಅತ್ತೆ ಮಾತಾ ಕೇಳಬೇಡ ಅಂತೇಳಿ ಹೇಳ್ಕೊಡ್ತಾ ಇದ್ದಾರೆ. ಹ್ಞೂ, ಅದಕ್ಕೆ ನಾನು ಏನಕ್ಕೆ ಮಾತಾಡೋಣ ಅಜ್ಜಿ? ನಾನು ಮಾತಾಡೋಕೆ ಹೋಗಲ್ಲ. ನಮ್ಮ ಅತ್ತೆ ನಮ್ಮ ಮಾವನೇ ಇಷ್ಟಪಟ್ಟು ಅವ್ರನ್ನ ನಮ್ಮ ಮನೇಲಿ ಇಟ್ಕೊಂಡಿದ್ದಾರೆ ಅಂದಮೇಲೆ ಹಾಂ ನಾನು ಯಾಕೆ ಮಾತಾಡೋಣ? ನಾನು ಮಾತಾಡಲ್ಲ. ಮಾತಾಡಬೇಡ ಕಣಮ್ಮ, ಪಾಪ ಒಳ್ಳೆ ಹುಡುಗ, ಗೌರ್ಮೆಂಟ್ ಕೆಲಸ ಐತೆ, ಇವಳು ಹೇಳ್ದಂಗೆ ಕೇಳ್ಕೊಂಡಿರೋದಲ್ದಲ್ಲೇ ಹಿಂಗೆ ಮಾಡ್ತಾಳೆ. ಹ್ಞೂ, ಯಾತ ಹೇಳ್ಕೊಡ್ಬೇಡ ಕಣಮ್ಮ, ಯಾತ ಒಂಬದಾಗಲಿ ಯಾತನೂ ಇದು ಮಾಡೋದಾಗಲಿ, ಸಂಗೀತನೂ ಅವರೇ ಮಾತಾಡಲ್ಲ, ರಾಜಪ್ಪನೇ ಈಕೆ ಮನೆ ಅವನ್ನ ಇವರೇ ಎಲ್ಲ ಓದ್ಸಿರೋದು, ಎಲ್ಲ ಇವರೇ ನೋಡ್ಕೊಂಡಿರೋದು. ಅವರಪ್ಪ ಇರಮ್ಮಯ್ಯ ಭಾಳ ಇದು ಮಾಡಿದ್ರು, ಅದಕ್ಕೆ ಆ ಹುಡುಗ ಅವರಪ್ಪ ಇರಮ್ಮ ಇಂಥ ಹೊಂದ್ಕೆ ಮಲ್ಲ ದಾಲಿ ಸಣ್ಣ ಹುಡ್ಗನ್ ಕುಟ್ಟಿನೂ ಅಷ್ಟೇನೆ. ಹ್ಞೂ, ಮಕ್ಳು ಹೆಂಗೆ ಬೆಳಿತಾವ ಹಂಗೆ ಅಂತಾರಲ್ಲ, ಹಂಗೆ ಅವ ಅಲ್ಲಿ ಹೊಂದ್ಕೆ ಮಲ್ಲ ಅವರಪ್ಪ ಅಮ್ಮಯ್ಯ ಅಂದರೆ ಅವ್ನಿಗೆ ಆಗೋದೇ ಇಲ್ಲ. ಇವರೇ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ಇವ್ರ ಹತ್ರನೇ ಚೆನ್ನಾಗಿರ್ತಾರೆ. ಹ್ಞೂ, ಆದರೆ ಇವರು ಹಿಂಗೆ ಮಾಡ್ತಾರಷ್ಟೇ. ಹ್ಞೂ, ಇವ್ರಿಗೆ ಹೊಟ್ಟೆ ಉರಿ ಚೆನ್ನಾಗಿದಾರಲ್ಲ ಅಂತೇಳಿ ಅವರಿಗೆ ಜೊತೆಗಿರೋಕೆ ಇಷ್ಟ ಇಲ್ವಂತೆ. ನನಗೆಲ್ಲ ಅಡ್ಜಸ್ಟ್ ಆಗಲ್ಲ ಕಣಮ್ಮ, ನಾವು ಬೇರೆ ಇರಬೇಕು ಅಂತ ಅವರು. ಅಲ್ಲ, ಎತ್ತ ತಂದೆ ತಾಯಿ ನೋಡ್ಕೋಬೇಕು ಬಿಡು ಅಂತೇಳಿ ಹೋಗಿದ್ದ. ಯಾವಾಗಿಲ್ಲದ್ದೆಲ್ಲ ನಾ ಮದ್ವೆ ಕಳಿಸ್ದಂಗೆ ಮದ್ವೆ ಕರೆದ್ರು ಕಳಿಸಿಲ್ಲ, ಎಂಗೇಜ್ಮೆಂಟಿಗೆ ಕರೆದ್ರೆ ನನಗೆ ಫೋಟೋ ಹೊಡ್ಸ್ಕೊಂಬಕ್ಕೆ ಕರೆದೇ ಇಲ್ಲ. ಅಲ್ಲದೆ ನಿಮ್ಮೂರಾಗ ಎಂಗೇಜ್ಮೆಂಟ್ ಮಾಡಿರಲ್ಲ, ಅವ ಫೋಟೋ ಹೊಡ್ಸ್ಕೊಂಬಕ್ಕೆ ಕರೆದಿಲ್ಲ ನನ್ನ ಅಂತೇಳಿ ಅದಕ್ಕೆ ಮುಂಚ್ಕೊಂಡು ಇವಳು ಇಲ್ಲದ್ದೆಲ್ಲ ನಾಗ ಇವಳ ಅಜ್ಜಿನೂ ಆಗ ಇವ್ರಮ್ಮ ಒಳ್ಳೆಯರಲ್ಲ ಅವರು. ಹ್ಞೂ, ಈಗ ಈ ಅಜ್ಜಿ ಸಿಂಧು ಅವರೆಲ್ಲ ಒಳ್ಳೆಯವರಲ್ಲ, ಅವ್ರು ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಇವಳಿಗೆ ಇಲ್ಲಿ ಸಂಗೀತದ ಮೇಲೆ ಮುಂಚಿಗೆ ಮಂಗೆ ಮಾಡಿರು. ಹ್ಞೂ, ಅದಕ್ಕೆ ಕಣಮ್ಮ ನೀನು ಯಾಕೆ ಮಾತಾಡೋಕೆ ಹೋಗ್ಬೇಡ, ಇವ್ರ ಮಾತುಗಳನ್ನೆಲ್ಲ ಕೇಳೋಕೆ ಹೋಗ್ಬೇಡ, ಇಂಥರ್ತಾಗೆಲ್ಲ ಮಾತಾಡೋಕ್ಕೆ ಹೋಗ್ಬಾರ್ದು, ಜನ ಸರಿ ಇಲ್ಲ ಇಲ್ಲಿ. ಅಯ್ಯಪ್ಪ, ಅಂತಿಂಥ ಜನ ಇಲ್ಲ ಕಣಮ್ಮ. ಅದಕ್ಕೆ ಕಣಜ್ಜಿ ನಾನೇನೇ ಆತ ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ದೀನಿ, ಏನು ಮಾತಾಡೋಕೆ ಹೋಗಲ್ಲ, ಏನಾದರೂ ಮಾತಾಡ್ಕೊಂಬ್ಲೇಳ ಅವ್ರ ಪಾಡಿಗೆ ಅವರು ಅಂತೇಳಿ ಅದಕ್ಕೆ ನಾನು ಏನು ಮಾತಾಡೋಕೆ ಹೋಗಿಲ್ಲ. ಹ್ಞೂ, ಹೆಂಗಾದ್ರೂ ಮಾತಾಡ್ಕೊಂಬ್ಲೇಳು, ನಮ್ಗೆ ಯಾಕೆ ಅವ್ರ ಸುದ್ದಿ, ಅವ್ರ ಪಾಡಿಗೆ ಅವ್ರು ಚೆನ್ನಾಗನ ಇರಲಿ, ಹೆಂಗನ ಮಾಡ್ಕೊಂಬ್ಲೇಳು. ಹ್ಞೂ, ನಾನೇನು ಹೇಳೋಕ್ಕಾಗಲ್ಲ ಅಂತಲೇ ನಾನು ಹೇಳಿದ್ದು. ಹ್ಞೂ, ನನಗೆ ಹೇಳಕ್ಕೆ ಬಂದವರಲ್ಲ, ಹೊಸ್ದಾಗಿ ಮದುವೆ ಆಗೈತಲ್ಲ ಈ ಹುಡುಗಿಗೆ ಹೆಂಗೆ ಹೇಳಲಿ ಅಂಬೋದೊಂದು ಸ್ವಲ್ಪನಾದರೂ ಬೇಡವೆ. ಹ್ಞೂ, ಹೆಂಗೆ ಮಾತಾಡ್ತಾರೆ ನೋಡವ್ರು, ಅಯ್ಯೋ ದೇವ್ರೆ ಥು. ಹಂಗೆ ಮತ್ತೆ ಏನಾದರೂ ಒಂದು ಹೇಳ್ಕೊಡ್ತಾರೆ, ಒಳ್ಳೆಯವರಲ್ಲ, ಒಳ್ಳೆ ಜನ ಅಲ್ಲ. ಹ್ಞೂ, ಒಳ್ಳೆಯವರಲ್ಲ ಕಣಮ್ಮ, ಒಳ್ಳೆಯವರಲ್ಲ. ನಾವೇನಿದ್ರೂ ನಮ್ಮ ಇವಾಗ ನಮ್ಮ ಪಾಡಿಗೆ ನಾವಿದ್ರೇನೆ. ಚೇತುನ ಬೈದು ಕಳಿಸ್ಬೇಕು, ಗಲಾಟೆ ಮಾಡಬೇಕು ನೀನು ಅಂತೇಳಿ ನನಗೆ ಹೇಳಕ್ಕೆ ಬಂದವ್ರೆ. ನಾನು ಯಾಕೆ ಹಂಗೆ ಮಾಡಲಿ? ದೊಡ್ಡ ದೊಡ್ಡವ್ರು ಇರಬೇಕಾದ್ರೆ ನಾನು ದೊಡ್ಡ ದೊಡ್ಡ ನಿರ್ಧಾರ ನಾನು ತಗೋಬಾರ್ದು. ಏನಿದ್ರು ಅವ್ರು ನೋಡ್ಕೊಂತಾನೆ, ನಾನು ಏನು ಮಾತಾಡೋಕೆ ಹೋಗಲ್ಲ, ಏನು ಅನ್ನೋಕೆ ಹೋಗಲ್ಲ ಅಷ್ಟೇ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.